ಗಂಗಾವತಿಯ ಎಂ ಎಲ್ ಎ ಆದ ಜನಾರ್ದನ್ ರೆಡ್ಡಿಯವರು ಮುಖ್ಯಮಂತ್ರಿಗಳ ಮೇಲೆ ಕೊಟ್ಟಂತಹ ಹೇಳಿಕೆ ತೀವ್ರವಾಗಿ ಖಂಡಿಸ್ತಾ, ಅವರ ಪದ ಬಳಕೆ ಅದನ್ನು ಕೂಡ ಖಂಡಿಸ್ತಾ, ಆ ಅಯೋಗ್ಯ ಜನಾರ್ದನ್ ರೆಡ್ಡಿ ಕೂಡಲೇ ಕ್ಷಮೆಯನ್ನು ಕೋರಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಜನ ಸುಮಾರು ನಲವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಓಟನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಒಂದರಿಂದ ಒಂಬತ್ತು ಸೀಟ್ಗಳಿಗೆ ಆಶೀರ್ವಾದ ಮಾಡುವಂತಹ ಜನರಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ, ಕೇವಲ ನಮಗೂ ಬಿಜೆಪಿಗೆ ಅರ್ಧ ಪರ್ಸೆಂಟ್ ಮಾತ್ರ ಕಡಿಮೆ, ಆದ್ರೂ ಕೂಡ ಸೀಟ್ ನಮ್ಗೆ ಕಡಿಮೆ ಬಂತು. ಬಿಜೆಪಿಯವರಿಗೆ ಹದಿನೇಳು ಸೀಟ್ ಬಂತು, ನಮಗೆ ಒಂಬತ್ತು ಸೀಟ್ ಬಂತು. ಬಹಳ ಕಡಿಮೆ ಅಂತರದಿಂದ ನಾವು ಮೂರು ಸೀಟ್ಗಳನ್ನು ಸೋತಿದ್ದೀವಿ. ಒಂದು ಹಾವೇರಿ ಇರ್ಬೋದು, ಬೆಂಗಳೂರು ಸೆಂಟ್ರಲ್ ಇರ್ಬೋದು, ಚಿತ್ರದುರ್ಗ ಇರ್ಬೋದು. ನಾವು ಕನಿಷ್ಠ ಹದಿಮೂರು ಹದಿನಾಲ್ಕು ಸೀಟ್ ನಾವು ಗೆಲ್ತೀವಿ ಅಂತ ಕನಿಷ್ಠ ವಿಶ್ವಾಸ ಇಟ್ಕೊಂಡಿದ್ವಿ. ಆದ್ರೆ ಕೆಲವ ಕಾರಣಗಳಿಂದ ನಾವು ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೂವತ್ತೊಂದು ಪರ್ಸೆಂಟ್ ಇತ್ತು, ಬಿಜೆಪಿಗೆ ಐವತ್ತೊಂದು ಪರ್ಸೆಂಟ್ ಇತ್ತು ಅವಾಗ. ಈಗ ಬಿಜೆಪಿಗೆ ನಲವತ್ತಾರು ಪರ್ಸೆಂಟ್ ಇದೆ, ಕಾಂಗ್ರೆಸ್ ನಲವತ್ತೈದು percent, point five percent.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.